Hi friends, welcome to my channel. ಇವತ್ತೊಂದು ರೆಸಿಪಿ ತೋರಿಸೋಣ ಅಂತ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂದೇ ಬಿಡ್ತಲ್ವ, ಹಂಗಾಗಿ ಒಂದು ಸ್ವೀಟ್ ರೆಸಿಪಿ ತೋರಿಸೋಣ ಅಂತ ಮೈಸೂರು ಪಾಕ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಏನು ಅಂತ ನೋಡ್ಕೊಬರೋಣ.
ನೋಡಿ.
ಫ್ರೆಂಡ್ಸ್, ನಾನಿಲ್ಲಿ ಈ ಬೌಲ್ನ ಮೆಜರ್ಮೆಂಟಾಗಿ ತೊಗೊಂಡಿದ್ದೀನಿ. ನಾನು ಒಂದು ಬೌಲು ಒಂದು ಬೌಲಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ತುಂಬ, ಮತ್ತು ಇನ್ನೊಂದು ಬೌಲಲ್ಲಿ ನಾನು ತುಪ್ಪ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಮ ಪ್ರಮಾಣದಲ್ಲೇ ತೊಗೊತಾ ಇದ್ದೀನಿ ಎಲ್ಲನೂ ಕೂಡ. ತುಪ್ಪ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಮತ್ತು ಕಡಲೆ ಹಿಟ್ಟಾಗಿರ್ಬೋದು, ಮೂರು ಕೂಡ ನಾನು ಒಂದೇ ಸಮ ಪ್ರಮಾಣದಲ್ಲಿ ಮಾಡಿ ತೋರಿಸ್ತೀನಿ. ನೀವು ತುಪ್ಪನ ಬೌಲ್ ತುಂಬ ತೊಗೊಳಕ್ಕಾಗಲ್ಲ ಅನ್ನೋರು ಹಾಫ್ ಬೌಲು ತುಪ್ಪ ತಗೊಳ್ಳಿ. ಇನ್ನು ಹಾಫ್ ಬೌಲ್ನಷ್ಟು ನಾವು ಅಡುಗೆಗೆ ಏನು ಬಳಸ್ತೀವಿ ಆ ಆಯಿಲ್ ಕೂಡ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾನು ತುಪ್ಪ ಮನೇಲಿ ಇದ್ದಿದ್ದರಿಂದ ನಾನು ಅದನ್ನೇ ಯೂಸ್ ಮಾಡಿಕೊಂಡೆ. ಇಲ್ಲಿ ಅರ್ಧದಷ್ಟು ಹಾಕ್ಕೊಂಡು ನಾನಿಲ್ಲಿ ಕಡಲೆ ಹಸಿಟ್ಟು ಏನಿದೆ ಅದನ್ನು ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ ನೀಟಾಗಿ. ಅಲ್ಲಿ ಗಂಟುಗಳಿರಬಾರ್ದು, ಆ ರೀತಿ ಕೈಯಾಡಿಸ್ತಾ ಕೈಯಾಡಿಸ್ತಾ ಕಲಿಸ್ಕೋಬೇಕು. ಇದಕ್ಕೆ ಇಟ್ಬಿಟ್ಟು ಏನೋ ಬೇರೆ ಕೆಲಸ ಮಾಡೋದಕ್ಕಾಗಲ್ಲ ಫ್ರೆಂಡ್ಸ್, ಅಲ್ಲೇ ಇರಬೇಕು ನಾವು, ಅದಕ್ಕೋಸ್ಕರ ಟೈಮ್ ಕೊಟ್ಟು ಅಲ್ಲೇ ಇರಬೇಕು. ಕಲಸಿದ್ದಾದಮೇಲೆ ಪಕ್ಕಕ್ಕಿಟ್ಟು ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಒಂದು ಬೌಲ್ ತುಂಬ ಇಲ್ಲಿ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಅದನ್ನು ಒಂದು ಪಾತ್ರೆ ಏನು ಇಟ್ಕೊಂಡಿದ್ದೆ ಅದನ್ನ ಕಾಯಕ್ಕಿಟ್ಟಿದ್ದೆ, ಬಿಸಿ ಆಗಿದೆ. ಆ ಸಕ್ಕರೆ ಹಾಕ್ಕೊಂಡು ಒಂದು ಕಾಲು ಬೌಲ್ನಷ್ಟು ನಾನಿಲ್ಲಿ ನೀರು ಸೇರಿಸ್ಕೊಂಡು ಕುದಿಯೋದಕ್ಕೆ ಬಿಟ್ಬಿಡ್ತೀನಿ. ಅದ್ರ ಪಾಡಿಗೆ ಅದು ಕುತ್ಕೊ ಕುದಿಕೊಳ್ಳುತ್ತೆ. ಇಲ್ಲಿ ಒಂದೆಳೆ ಫುಲ್ ಪಾಕ ತಗೋತೀರಾ ಅನ್ನೋದಾದರೆ, ಈಗ ನಾನು ಮಾಡ್ತಾ ಇರೋವಂಥ ಬೇಕ್ರಿಗಳಲ್ಲೆಲ್ಲ ಸಿಗುತ್ತಲ್ಲ, ಈಗ ಮುಟ್ಟಿದ ತಕ್ಷಣ ಗೂಡು ಗೂಡು ಥರ ಮುಟ್ ಸಿಗುತ್ತಲ್ಲ, ಆ ಥರ ಸಾಫ್ಟಾಗಿ ಬೇಕು ಅಂದರೆ ಒಂದೆಳೆ ಪಾಕ ಬರೋದಕ್ಕೆ ಮೊದಲೇ ನೀವು ನಾವೇನು ಮಿಶ್ರಣ ಕಲಸಿಟ್ಕೊಂಡಿದ್ವಿ ಕಡಲೆ ಹಿಟ್ಟು, ಅದನ್ನು ಸೇರಿಸ್ಕೋಬೇಕಾಗತ್ತೆ. ನಾನು ತುಂಬ ಸಾಫ್ಟಾಗಿ ಬೇಡ ಅಂತ ಅಂದ್ಬಿಟ್ಟು ನಾನೊಂದು ಸ್ವಲ್ಪ ಗಟ್ಟಿಗೆ ಮಾಡ್ಕೊತಾ ಇರೋದ್ರಿಂದ ಒಂದೆಳೆ ಪಾಕ ಕರೆಕ್ಟಾಗಿ ಬರೋವರೆಗೂ ಕಾಯ್ದು ಅದು ನೋಡ್ಕೊತಾ ಇರಬೇಕು. ಬೇಗ ಪಾಕ ಬಂದ್ಬಿಡುತ್ತೆ. ಒಂದೆಳೆ ಪಾಕ ಬಂದಿತ್ತು. ಈಗ ನಾನು ಏನು ಕಲಸಿಟ್ಕೊಂಡಿದ್ದೆ ಕಡಲೆ ಹಿಟ್ಟು ಅದನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾನೆ ಇರಬೇಕು. ಕೈ ಬಿಡ್ದಿರ ಅಲ್ಲೇ ನಿಂತು ಮಿಕ್ಸ್ ಮಾಡ್ತಾ ಇರಬೇಕು. ಕೈ ನೋವು ಬರೋ ಸಾಧ್ಯತೆ ಇರುತ್ತೆ ಫಸ್ಟ್ ಟೈಮು. ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾನು ಸೈಡಲ್ಲಿ ಇಟ್ಟಿದ್ದೀನಿ ನೋಡಿ. ಈಗ ಏನು ಹಾಫ್ ಬೌಲು ಮಿಕ್ಕಿತ್ತು ನನಗೆ ತುಪ್ಪ, ಆ ತುಪ್ಪನ ಇಲ್ಲಿ ಕಾಯೋದಕ್ಕೆ ಸಣ್ಣುರಿ ಮಾಡಿ ಲೋ ಫ್ಲೇಮ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಮೂರಿಂದ ನಾಲ್ಕು ಸಲ ನಾವು ಹಾಕೋಬೇಕಾಗುತ್ತೆ. ಫಸ್ಟು ಹಿಟ್ಟನ್ನು ಹಾಕ್ಬಿಟ್ಟು ಒಂದು ನಿಮಿಷ ಮಿಕ್ಸ್ ಮಾಡಿಬಿಟ್ಟು ಅದಾದಮೇಲೆ ಅದು ತುಪ್ಪ ಹಿಡಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಮೂರು ಸಲ ಅದು ತುಪ್ಪ ತಗೊಳುತ್ತೆ. ಅದಾದಮೇಲೆ ನಾವೇನು ಮಿಕ್ಕಿರ್ತಲ್ಲ ಲಾಸ್ಟು, ಅದನ್ನು ನಾಲ್ಕನೇ ಸಲಿಗೆ ನಾನು ಫುಲ್ಲು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮ್ಮ ನಾವು ಹಾಕಿರೋ ತುಪ್ಪ ಅದು ರಿಟರ್ನ್ ತಿರ್ಗಾ ಸೈಡಲ್ಲೆಲ್ಲ ತುಪ್ಪ ಬರೋ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಟೈಮಲ್ಲಿ ನಾವು ತಡ ಮಾಡಲೇಬಾರ್ದು, ಬೇಗ ಇಳಿಸ್ಕೊಂಡಾಗ ಮಾತ್ರ ನಾವು ಏನು ಎಕ್ಸ್ಪೆಕ್ಟ್ ಮಾಡಿದೋ ಮೈಸೂರು ಪಾಕ್ ಅದು ಬರೋದಕ್ಕೆ ಸಾಧ್ಯ. ನೋಡಿ, ಮಿಕ್ಕಿರೋದೆಲ್ಲ ಹಾಕ್ದೆ. ಈಗ ಹಾಕ್ಬಿಟ್ಟು ಒಂದು ಮಿಕ್ಸ್ ಮಾಡಿಬಿಟ್ಟು ಅದು ಈಗ ನಾನು ಹಾಕಿದ್ಮೇಲೆ ಅಷ್ಟು ಮಿಕ್ಸು ಅದು ತುಪ್ಪ ತಗೊಳ್ಳಲ್ಲ, ಅದು ತುಪ್ಪ ಆಲ್ರೆಡಿ ಜಾಸ್ತಿ ಆಗಿದೆಯಲ್ಲ, ತುಪ್ಪ ತಗೊಳ್ಳಲ್ಲ ಅದನ್ನು. ಈಗ ತಡ ಮಾಡಬಾರ್ದು, ಈಗ ಕರೆಕ್ಟಾಗಿದೆ ಅದ. ಈಗ ಒಂದು ನನ್ನ ಹತ್ರ ಕೇಕ್ ಕಪ್ಪಿರಲಿಲ್ಲ, ಹಂಗಾಗಿ ನಾನು ಈ ಥರ ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ತಟ್ಟೆ ಆದರೆ ಜಾಸ್ತಿ ಬೇಕು, ಸ್ವಲ್ಪ ಕ್ವಾಂಟಿಟಿಲಿ ಮಾಡಿದ್ರಿಂದ ನಾನು ಇಲ್ಲಿ ಈ ಥರ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಪ್ರೆಸ್ ಮಾಡೋದು ಬೇಡ, ಅದು ಸಾಫ್ಟಾಗೇ ಇರಲಿ. ಸ್ವಲ್ಪ ಮೇಲೆ ತಟ್ಕೊಂಡೆ ಅಷ್ಟೇ. ಈಗಲೇ ಗೊತ್ತಾಗ್ತಾ ಇದೆಯಲ್ಲ, ಗೂಡು ಗೂಡು ಥರ ಈ ಥರನೇ ನಾನು ಮಾಡಿದ್ದು. ಸಾಫ್ಟಾಗಿ ಬೇಕಂದ್ರೆ ಆಗ ಹೇಳ್ದಂಗೆ ನಾನು ಪಾಕ ಬರೋದಕ್ಕೆ ಮೊದಲೇ ನೀವು ನೀವೇನು ಮಿಶ್ರಣ ಮಾಡಿ ಇಟ್ಕೊಂಡಿದ್ರಿ ಕಡಲೆ ಹಿಟ್ಟು ಅದನ್ನ ಹಾಕೋಬೇಕಾಗುತ್ತೆ. ಒಂದೆಳೆ ಪಾಕ ಬಂದಮೇಲೆ ಈ ಥರ ಗಟ್ಟಿ ಬರುತ್ತೆ. ಸ್ವಲ್ಪ ನೋಡಿಕೊಂಡು ಅದನ್ನು ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನಾವು ಯಾವ ರೀತಿನಾದರೂ ಕಟ್ ಮಾಡ್ಕೋಬೋದು. ನಾನು ಈ ರೀತಿ ಕಟ್ ಮಾಡಿ ಒಂದು ಬಾಕ್ಸ್ಗೆ ಎತ್ತಿಟ್ಕೊಬಿಡೋಣ ಅಂತ ಕಟ್ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಾನು ಯಾವ ರೀತಿ ತೋರಿಸ್ಕೊಟ್ಟಿದ್ದೀನೋ ಆ ರೀತಿಯೇ ಮಾಡಿದ್ರೆ ಈ ಥರ ಗೂಡು ಗೂಡು ಥರ ಮೈಸೂರು ಪಾಕ್ ರೆಡಿ ಆಗಿಬಿಡುತ್ತೆ. ತುಂಬ ಸಾಫ್ಟು ಇಲ್ಲ, ತುಂಬ ಗಟ್ಟಿನೂ ಇಲ್ಲ, ಮೀಡಿಯಮ್ಮಾಗಿ ತುಂಬ ಚೆನ್ನಾಗಿದೆ. ತುಪ್ಪ ಕಾಣಿಸ್ತಾ ಇರ್ಬೋದು ನನ್ನ ಕೈಲಿ ನಿಮಗೆ. ತುಂಬ ಚೆನ್ನಾಗಿ ಟೇಸ್ಟ್ ವೈಸ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಮಗಳು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾಳೆ. ಆನೆಸ್ಟಾಗಿ ಹೇಳ್ತೀನಿ, ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನನ್ನ ಮಗನ ನೋಡಿ ರಿಯಾಕ್ಷನ್ ಹೇಗಿದೆ ಅಂದ್ಬಿಟ್ಟು.
ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟೇಸ್ಟು, ತುಂಬ ಚೆನ್ನಾಗಿದೆ. ಬಾಯಲ್ಲಿ ಇಟ್ಟರೆ ಕರ್ಗೋಗ್ಬಿಡ್ತದಲ್ಲಮ್ಮ, ಬಾಯಲ್ಲಿ ಇಟ್ಟಿದ ತಕ್ಷಣ ಕರ್ಗೋಗ್ಬಿಡ್ತದೆ. ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಏನು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಕಮೆಂಟ್ ಮಾಡಿ, ನನ್ನ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಹೀಗೆ ಅಂತ ಕೇಳ್ಕೊತ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Take care, love you all, bye.